ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇಂದು ಚಿಕ್ಕಮಗಳೂರು ನಗರದ ಮಲೆನಾಡು ವಿದ್ಯಾಸಂಸ್ಥೆ ಸುಂದರಮ್ಮ ಶಂಕರಮೂರ್ತಿ ಸಭಾಂಗಣದಲ್ಲಿ ವಿಶ್ವ ಬಾಲ ಬಾಲಕಾರ್ಮಿಕರ ವಿರೋಧಿ ದಿನವನ್ನು ಆಚರಿಸಲಾಯಿತು. ಹಲವಾರು ಜಿಲ್ಲಾ ಮಟ್ಟದ ಇಲಾಖೆಯ ಸಹಯೋಗದಲ್ಲಿ ನಡೆಯಿತು. ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಹಲವಾರು ವಿವಿಧ ಕಾರ್ಮಿಕ ಸಂಘಟನೆಯ ಮುಖಂಡರು ಕೂಡ ಭಾಗವಹಿಸಿದ್ದರು. ಪ್ರಾರ್ಥನೆಯೊಂದಿಗೆ, ನಾಡಗೀತೆಯೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಯಿತು. ನಿರೂಪಣೆ ರೂಪಾ ನಾಯಕ್, ಸ್ವಾಗತ ಬಿ ಸಿ ಸುರೇಶ್ ಕಾರ್ಮಿಕ ಅಧಿಕಾರಿಗಳು, ಉದ್ಘಾಟನೆ ಹನುಮಂತಪ್ಪ ನ್ಯಾಯಮೂರ್ತಿಗಳು ಚಿಕ್ಕಮಗಳೂರು, ಪ್ರಾಸ್ತಾವಿಕ ನುಡಿ ಸುಭಾಷ್ ಆಲದಕಟ್ಟಿ ಸಹಾಯಕ ಕಾರ್ಮಿಕ ಆಯುಕ್ತರು ಚಿಕ್ಕಮಗಳೂರು, ಅಧ್ಯಕ್ಷತೆ ಶಂಕರ ಕೊರವರವರು ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿಗಳು ಚಿಕ್ಕಮಗಳೂರು, ಉಪಸ್ಥಿತರು ಜಯಶೀಲ ಜಿಲ್ಲಾ ಮಟ್ಟ ಜಿಲ್ಲಾ ಮಟ್ಟದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶೈಲೇಂದ್ರ ಡಿವೈಎಸ್ಪಿಗಳು ಚಿಕ್ಕಮಗಳೂರು, ಬಿ ಸಿ ಎಂ ಅಧಿಕಾರಿಗಳು, ಸಮಾಜ ಕಲ್ಯಾಣ ಅಧಿಕಾರಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಕಾರ್ಮಿಕ ಸಂಘಟನೆಯ ಮುಖಂಡರುಗಳು ಭಾಗವಹಿಸಿದ್ದರು. ಪ್ರಭಾಕರ್ ಹಿರಿಯ ಕಾರ್ಮಿಕ ನಿರೀಕ್ಷಕರು ಸಭೆಯನ್ನು ಸರ್ವರನ್ನು ವಂದಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆ ಕಾರ್ಯಕ್ರಮದ ಒಂದು ವಿವರವನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇವೆ. ಧನ್ಯವಾದಗಳು.
ಸಿದ್ಧಿವಿನಾಯಕ. ಕುಕ್ಷಿ ಮಹಾ ಲಂಬೋದರನೇ ಇಕ್ಷುಚಾಪನ ಗೆಲಿದನೆ.
ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ, ಇಡೀ ವಿಶ್ವಾದ್ಯಂತ ಇವತ್ತು ಈ ಒಂದು ವಿಶ್ವ ಬಾಲಕರ ಪದ್ಧತಿ ವಿರೋಧಿ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನಾವು ಈ ಒಂದು ವಿಶ್ವ ಬಾಲಕರ ಪದ್ಧತಿ ವಿರೋಧಿ ದಿನಾಚರಣೆಯನ್ನು ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕರ ಯೋಜನೆ ಸೊಸೈಟಿ ಮತ್ತು ಪ್ರಮುಖವಾಗಿ ಆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕ ಪ್ರಾಧಿಕಾರದವರ ಒಂದು ಮುನ್ನಡೆ ಹೆಜ್ಜೆಯಲ್ಲಿ ನಾವೊಂದು ಎಲ್ಲ ಇಲಾಖೆಗಳನ್ನು ಸಹಯೋಗತ್ವದಲ್ಲಿ ಪಡ್ಕೊಂಡು ಇವತ್ತು ಈ ಒಂದು ಕಾರ್ಮಿಕ ವಿರೋಧಿ ಪ- ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ನಾನು ಹೇಳಿದ ಹಾಗೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಎರಡು ಸಾವಿರದ ಎರಡರಿಂದ ಏನು ಈ ಒಂದು ಕಾರ್ಮಿಕ ಪದ್ಧತಿ ದಿನಾಚರಣೆ ಆಚರಣೆ ಅದರ ಪ್ರಯುಕ್ತವಾಗಿ ನಾವು ಆಚರಣೆ ಮಾಡ್ಕೊಂಡು ಮಾಡಿದ್ದೇವೆ.
ನಿರ್ಮೂಲನೆಗೊಳಿಸ್ತಕ್ಕಂಥದ್ದು ಮತ್ತು ಅರಿವನ್ನು ಮೂಡಿಸ್ತಕ್ಕಂಥದ್ದು. ಬಾಲಕಾರ್ಮಿಕ ಪದ್ಧತಿಗೆ ಸಂಬಂಧಪಟ್ಟಂತೆ ನಮ್ಮ ಭಾರತ ದೇಶದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಕಾಯ್ದೆ ಜಾರಿಗೆ ಬಂದಿತ್ತು. ಆನಂತರದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಕಾಯ್ದೆಗೆ ತಿದ್ದುಪಡಿಯನ್ನು ತರಲಾಯಿತು. ಬಾಲಕಾರ್ಮಿಕರು ಅಂತಂದ್ರೆ ಹದಿನಾಲ್ಕು ವರ್ಷದಿಂದ ಕೆಳಗೆ ಇರ್ತಕ್ಕಂತಹ ಮಕ್ಕಳು ಅಂತಕ್ಕಂಥದ್ದು ಈ ಹಿಂದಿನ ಒಂದು ಪರಿ ಇದ್ರ ಬಗ್ಗೆ ಡಿಸ್ಕಷನ್ ಇರ್ತಕ್ಕಂಥದ್ದು ಇತ್ತು. ಆದರೆ ಎರಡ್ ಸಾವಿರದ ಹದಿನಾರರಲ್ಲಿ ಕಾಯ್ದೆ ತಿದ್ದುಪಡಿ ಆದ ನಂತರದಲ್ಲಿ ವಯಸ್ಸನ್ನ ಹದಿನಾಲ್ಕು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ತಿದ್ದುಪಡಿಯನ್ನು ಮಾಡಿ ಏರಿಕೆಯನ್ನು ಮಾಡಲಾಗಿದೆ. ಈ ಹದಿನಾಲ್ಕು ವರ್ಷದ ವಯೋಮಾನದ ಒಳಗಡೆ ಇರ್ತಕ್ಕಂತಹ ಮಕ್ಕಳನ್ನ ಆರ್ಟಿಕಲ್ ಟ್ವೆಂಟಿ ಒನ್ ಅಮೆಂಡ್ಮೆಂಟ್ ಪ್ರಕಾರವಾಗಿ ಮತ್ತು ಎರಡ್ ಸಾವಿರದ ಒಂಬತ್ತರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆಯ ಪ್ರಕಾರವಾಗಿ ಹದಿನಾಲ್ಕು ವರ್ಷದ ವಯೋಮಾನದ ಒಳಗಡೆ ಇರ್ತಕ್ಕಂಥ ಐದರಿಂದ ಹದಿನಾಲ್ಕು ವರ್ಷದ ಮಕ್ಕಳು ಕಡ್ಡಾಯವಾಗಿ ಶಾಲೆಗಳಲ್ಲಿ ಇರಬೇಕಾಗ್ತದೆ, ಅವರು ಆಗಿರ್ತಕ್ಕಂಥದ್ದು. ಆದರೆ ದುರಂತ ಏನು ಅಂತಂದ್ರೆ, ಸಾಕಷ್ಟು ಹಲವಾರು ಕಾರಣಗಳಿಂದಾಗಿ ಈ ವಯೋಮಾನದ ಮಕ್ಕಳನ್ನ ಶಾಲೆಯಿಂದ ಹೊರಗೆ ಉಳಿಸಿ ದುಡಿಮೆಗೆ ಹಚ್ಚತಕ್ಕಂಥದ್ದನ್ನ ನಾವು ಸಾಕಷ್ಟು ಕಡೆ ನೋಡಿದ್ದೇವೆ. ಎಲ್ಲೆಲ್ಲಿ ಇರ್ತಾರೆ ಅಂತಂದ್ರೆ, ಯಾವ ಕ್ಷೇತ್ರದಲ್ಲಿ ಮಕ್ಕಳ ದುಡಿಮೆ ಇಲ್ಲ ಅಂತ ಹೇಳಲಿಕ್ಕಿಲ್ಲ, ಎಲ್ಲ ಕಡೆನೂ ಇದ್ದಾರೆ. ಕೃಷಿ ಕ್ಷೇತ್ರದಲ್ಲಾಗಿರ್ಬೋದು, ರೈಲ್ವೆ ಪ್ಲಾಟ್ಫಾರ್ಮ್ಸ್ ಅಲ್ಲಾಗಿರ್ಬೋದು, ಗಣಿಗಾರಿಕೆನಲ್ಲಾಗಿರ್ಬೋದು, ಇಟ್ಟಿಗೆ ಭಟ್ಟಿಗಳಲ್ಲಾಗಿರ್ಬೋದು, ಹೋಟೆಲ್ನಲ್ಲಾಗಿರ್ಬೋದು, ಈಗೆಲ್ಲ ಹೊಸದಾಗಿ ಬಂದಿರತಕ್ಕಂಥ ಹೋಮ್ ಸ್ಟೇಗಳಲ್ಲಾಗಿರ್ಬೋದು, ಎಲ್ಲ ರಂಗಗಳಲ್ಲೂ ಕೂಡ ಮಕ್ಕಳನ್ನ ಉಚಿತವಾಗಿ ಏನು ಕಾರ್ಮಿಕರಾಗಿ ನೇಮಕ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ, ಈಗ ವಯಸ್ಕರಾಗಿರ್ತಕ್ಕಂಥವ್ರು ಕೆಲ್ಸಕ್ಕೆ ಬಂತು ಅಂತಂದ್ರೆ ಅವರು ಏನು ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರವಾಗಿ ಅವ್ರಿಗೆ ವೇಜಸ್ ಅನ್ನ ಕೊಡ್ಬೇಕಾಗ್ತದೆ. ಆದ್ರೆ ಮಕ್ಕಳಿಗೆ ಆ ರೀತಿಯಾಗಿರ್ತಕ್ಕಂತಹ ಕಡ್ಡಾಯ ಇರೋದಿಲ್ಲ, ಇವ್ರಿಗೆ ಇಷ್ಟೇ ಕೊಡಬೇಕು ಅಂತ. ಕಡಿಮೆ ಕೂಲಿಗೆ ಹೆಚ್ಚಿನ ದುಡಿಮೆಯನ್ನ ಮಕ್ಕಳ ಕಡೆಯಿಂದ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಅದೇ ರೀತಿಯಾಗಿ ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ರೈಟ್ಸ್ ನ ಕ್ಲೈಮ್ ಮಾಡೋದಿಲ್ಲ. ನಮ್ಗೆ ಇಷ್ಟೇ ಟೈಮಿಂಗ್ಸ್ ಇರ್ಬೇಕಾಗ್ತದೆ ಅನ್ನೋದಾಗ್ಲಿ, ನಮ್ಗೆ ಬೋನಸ್ ಕೊಡ್ಬೇಕು ನೀವು ಅಂತಕ್ಕಂತಾಗಿರ್ಲಿ, ಅದೇ ರೀತಿಯಾಗಿ ನಮ್ಗೆ ಆ ದುಡಿಮೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಶ್ರಾಂತಿ ಇನ್ನೊಂದು ಮತ್ತೊಂದು. ಯಾಕಂದ್ರೆ ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಲಿಕ್ಕೆ ಆ ಮಕ್ಕಳು, ಸಣ್ಣ ಮಕ್ಕಳು ವ್ಯಕ್ತಪಡಿಸ್ತಕ್ಕಂಥದ್ದು, ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕಾರಣಗಳು ಹಲವಾರು ಇರ್ತದೆ. ಏನು ಈಗ ಭಾರತದ ಸಾಮಾಜಿಕ ಸಮಸ್ಯೆಗಳಿಗೆ ಕಾರಣ ಏನು ಅಂತಂದ್ರೆ ನಾಲ್ಕೈದು ಕಾರಣಗಳು ಬಂದ್ಬಿಡ್ತದೆ ನಮಗೆ. ಬಡತನ, ನಿರುದ್ಯೋಗ, ಅನಕ್ಷರತೆ, ಸೊ ಇವೆಲ್ಲ ಕೂಡ ಅದು ಒಂದಕ್ಕೊಂದು ಲಿಂಕ್ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಯಾರು ಬಡತನದಲ್ಲಿ ಇರ್ತಕ್ಕಂತಹ ಕುಟುಂಬಗಳಿದ್ದಾರೆ ಅವರು ತಮ್ಮ ಮಕ್ಕಳಿಗೆ ಸರಿಯಾಗಿರ್ತಕ್ಕಂತಹ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಆಗೋದಿಲ್ಲ, ಅಥವಾ ಅವರು ಆರ್ಥಿಕವಾಗಿ ಹಿಂದುಳಿದಿರ್ತಾರೆ. ಆದ್ರಿಂದ ಮಕ್ಕಳನ್ನ ದುಡಿಮೆ ಹಚ್ಚೋದ್ರಿಂದ ಅವರಿಂದ ಬರ್ತಕ್ಕಂಥ ಒಂದು ಸ್ವಲ್ಪ ಆದಾಯ ಕೂಡ ಕುಟುಂಬಕ್ಕೆ ನೆರವಾಗ್ತದೆ ಅಂತಕ್ಕಂಥ ಉದ್ದೇಶ ಇರ್ತದೆ. ಹಾಗಾಗಿನೇ ಈ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ ಬಂದ ನಂತರದಲ್ಲಿ ಯಾವುದೇ ಮಕ್ಕಳನ್ನ ಶಾಲೆಯಿಂದ ಹೊರಗಡೆ ಉಳಿಸಬಾರದು, ಸೊ ಅವರಿಗೆ ಶಿಕ್ಷಣವನ್ನು ಕಲ್ಪಿಸ್ಕೊಡ್ಬೇಕು. ಆ ಕಾರಣಕ್ಕಾಗಿಯೇ ಕಾಯ್ದೆ ತಂದಿರತಕ್ಕಂಥದ್ದು. ಈ ಉದ್ದೇಶಕ್ಕಾಗಿ ಈಗ ನಾನು ಮೇಲೆ ಏನು ಹೇಳಿದ್ನಲ್ಲ, ಯಾವ್ಯಾವ ಒಂದು ಡಿಪಾರ್ಟ್ಮೆಂಟ್ಸ್ ಅಂದ್ರೆ ಕ್ಷೇತ್ರದಲ್ಲಿ ಮಕ್ಕಳ
ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಕಳಿಸುತ್ತೇನೆ. ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜದ ಸ್ವಾಸ್ಥ್ಯ ಸಾಧ್ಯ ಇಲ್ಲ ಅನ್ನುವಂತಹ ಸತ್ಯವನ್ನ ಕಂಡುಕೊಂಡು ಅದಕ್ಕೆ ಕಾನೂನಿನ ಬಲವನ್ನ ತರಲಾಗಿದೆ. ಗೌರವಾನ್ವಿತ ನ್ಯಾಯಾಧೀಶರು ಅವರ ಉದ್ಘಾಟನಾ ಭಾಷಣದಲ್ಲಿ ಉಪನ್ಯಾಸವನ್ನು ಸಹ ವಿಷಯವನ್ನು ಸೇರಿಸಿಕೊಂಡು ಹೇಳಿದ್ದಾರೆ. ಮಕ್ಕಳು ಅಂತಿದ್ದ ಹಾಗೆ ಅದು ಅರಳುವ ಹೂ ಇದ್ದಂತೆ, ಆ ಹೂವನ್ನ ಅರಳೋದಕ್ಕೆ ಬಿಡಬೇಕಾಗ್ತದೆ, ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅದಕ್ಕೆ ನೀರು, ಗೊಬ್ಬರವನ್ನ, ಅಗತ್ಯವಾದ ಬೆಳಕನ್ನ ಕೊಡೋದು ಮಾತ್ರ ಅಲ್ಲ, ಅದು ಅರಳಕ್ಕೆ ಪೂರಕವಾದ ವಾತಾವರಣವನ್ನ ಕಲ್ಪಿಸಿಕೊಟ್ಟರೆ ಮಾತ್ರ ಅದು ಅಂದ ಚಂದವಾಗಿ, ಹಾಗೆ ಸುತ್ತ ಮುತ್ತಲಿನ ಪರಿಸರಕ್ಕೆ ಅಂದವಾಗಿಯೂ ಪರಿಮಳ ಭರಿತವಾಗಿಯೂ ಇರೋದಕ್ಕೆ ಸಾಧ್ಯ. ಅದನ್ನ ಮೊಗ್ಗಿನಲ್ಲೇ ಚಿವುಟಿ ಹಾಕಿದ್ರೆ ಆ ಹೂವಿನ ಗಿಡವನ್ನ ಹಾಕಿ ಬೆಳೆಸಿದ್ದೇ ಪ್ರಯೋಜನ ಇಲ್ಲ ಅನ್ನುವಂತಹದ್ದು ಆಗ್ತದೆ.
ಮಕ್ಕಳಿಗೆ ಹೇಗೆ ನಾವು ತಿದ್ದುತ್ತೇವೋ ಆ ರೀತಿ ಅವರ ಜೀವನ ರೂಪಿತವಾಗ್ತದೆ. ಜನ್ಮತಃ ಯಾವ ಮಕ್ಕಳು ಜಾಣರು ಅಲ್ಲ, ಯಾವ ಮಕ್ಕಳು ಸಹ ದಡ್ಡರೂ ಅಲ್ಲ. ಅವರು ಜೀವನ ಶೈಲಿಯನ್ನ ಯಾವ ರೀತಿ ರೂಪಿಸ್ಕೊಳ್ತಾರೋ, ವಿದ್ಯೆಯನ್ನ ಯಾವ ರೀತಿ ಕಲಿತಾ ಹೋಗ್ತಾರೋ, ಅವರ ಸುತ್ತ ಮುತ್ತಲಿನ ಪರಿಸರ ಯಾವ ರೀತಿ ಪೂರಕವಾದಂಥ ವಾತಾವರಣವನ್ನ ಕಲ್ಪಿಸ್ಕೊಳ್ತದೋ, ಹೆಚ್ಚಿನದಾಗಿ ಒಡನಾಡಿಗಳು ಯಾರಿರ್ತಾರೆ, ಗೆಳೆಯ ಅಥವಾ ಗೆಳತಿ, ಇವರ ನಡವಳಿಕೆಗಳು ಸಹ ಪ್ರಭಾವವನ್ನು ಬೀರ್ತದೆ. ಆರ್ಥಿಕ ಕಾರಣ ಬಹುಮುಖ್ಯವಾದಂಥದ್ದು. ಬಾಲ್ಯ ಕಾರ್ಮಿಕ ಪದ್ಧತಿಗೆ ಹಚ್ಚಬೇಕಾದ್ರೆ ಮಕ್ಕಳನ್ನ ಆರ್ಥಿಕವಾಗಿ ಹಿಂದುಳಿಯೋದು ಒಂದು ಕಾರಣ ಆದರೆ, ಸಾಮಾಜಿಕವಾಗಿ ಹಿಂದುಳಿಯೋದು ಒಂದು ಕಾರಣ, ಹಾಗೆ ಶೈಕ್ಷಣಿಕವಾಗಿ ಹಿಂದುಳಿಯೋದು ಸಹ ಒಂದು ಕಾರಣವಾಗಿದೆ. ಆ ಕಾರಣಗಳನ್ನ ಪತ್ತೆ ಹಚ್ಕೊಂಡು ಅಂತಹದನ್ನ ಸುಧಾರಿಸಿದ್ರೆ ಬಾಲಕಾರ್ಮಿಕ ಪದ್ಧತಿ ಹೊರಟೋಗ್ತದೆ. ಬಾಲಕರು ಅಂತ ಅಂದ್ರೆ ಅದು ಹದಿನಾಲ್ಕು ವರ್ಷದ ಒಳಗೆ ಗಂಡು ಮಗು ಆಗಿರ್ಬೋದು, ಹೆಣ್ಣು ಮಗು ಆಗಿರ್ಬೋದು, ಹದಿನಾಲ್ಕು ವರ್ಷಗಳವರೆಗೆ ಅವರನ್ನ ಬಾಲಕು ಬಾಲಕ ಅಥವಾ ಬಾಲಕಿ ಅಂತೇಳಿ ಕರೀಲಾಗ್ತದೆ. ಕಾಯ್ದೆಯ ವ್ಯಾಖ್ಯಾನದಲ್ಲೂ ಸಹ ಅದೇ ಇದೆ. ಈ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನ ಮಾಡಲಾಗಿದೆ. ಇದು ಬಾಲಕಾರ್ಮಿಕ ಪದ್ಧತಿಯ ವಿರೋಧಿ ಕ್ರಮದಲ್ಲಿ ಇದು ಕೂಡ ಒಂದು. ಸಾಕ್ಷರತೆಯನ್ನ ಸಾಧಿಸಿದ್ರೆ, ವಿದ್ಯೆಯನ್ನ ಕಲಿತರೆ ಅಲ್ಲಿಂದ ಮುಂದಕ್ಕೆ ಅವರ ಜೀವನವನ್ನ ಅವರು ರೂಪಿಸಿಕೊಳ್ಬಲ್ಲರು ಅಂತ. ಆರ್ಥಿಕವಾಗಿ ಹಿಂದುಳಿದಿರುವ ಕಾರಣಕ್ಕೆ ಕುಟುಂಬ ನಡಿಬೇಕು, ಆ ಕುಟುಂಬ ನಡೆಯೋದಕ್ಕೆ ಮಕ್ಕಳು ಸಹ ಸಹಕಾರಿ ಆಗಬೇಕು, ಅವರ ದುಡಿಮೆನೂ ಬೇಕು ಅನ್ನುವಂಥದ್ದು ಕಾರಣದಿಂದ ಅವ್ರನ್ನ ಕಾರ್ಮಿಕರನ್ನಾಗಿ ಮಾಡಲಾಗ್ತದೆ. ಅವರಿಗೆ ವಿದ್ಯೆಯನ್ನು ಕೊಟ್ಟರೆ ಯಾರು ಬಾಲ ಕಾರ್ಮಿಕರು ಆಗಿ ಇಡೀ ಜೀವನ ಪೂರ ಆತ ಕಾರ್ಮಿಕನಾಗಿ ಜೀವನವನ್ನ ಸವಿಸ್ತಾರೋ ಅಂತನನ್ನ ಕೆಲಸವನ್ನ ಕೊಡಬಹುದಾದಂತಹ ಒಂದು ಸಕ್ಷಮ ವ್ಯಕ್ತಿಯ ವ್ಯಕ್ತಿಯನ್ನಾಗಿ ಅಥವಾ ದೇಶವನ್ನ ರಾಜ್ಯವನ್ನ ಆಳುವಂತಹ ಅಧಿಕಾರಿಯಾಗಿ ಮಾಡೋದಕ್ಕೆ ಸಾಧ್ಯ ಅನ್ನುವಂತಹದ್ದು ತಮ್ಗೆಲ್ರಿಗೂ ಅರಿವಿದೆ. ಇದೀಗ ತಾನೇ ಶಾಕಮ್ಮ ಅನ್ನುವಂತಹದ್ದು ಆ ಹೆಣ್ಣು ಮಗಳು ಮಾತನಾಡಿದ್ಲು. ಅವಳು ಕಾರ್ಮಿಕರಾಗಿ ಹೋಟ್ಲಲ್ಲಿ ಕಾರ್ಖಾನೆ ಇದ್ರೆ ಅಲ್ಲಿ ಅದು ಅಪಾಯಕಾರಿ ಅಲ್ಲದೆ ಹೋದ್ರೆ ಅಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಅದು ಕೆಲಸವನ್ನ ಕಲಿಸುವ ಉದ್ದೇಶದಿಂದ, ಅದ್ರ ಬಗ್ಗೆ ಪರಿಚಯ ಮಾಡಿಕೊಳ್ಳುವ ಉದ್ದೇಶದಿಂದ, ಕುಟುಂಬಕ್ಕೆ ಸಹಾಯಕರಾಗುವ ಉದ್ದೇಶದಿಂದ ಅಂತ. ಇನ್ನೊಂದು ಅದಕ್ಕೆ ಅಪವಾದ ಇರೋದು ಅಂದ್ರೆ ಎಕ್ಸೆಪ್ಷನ್ ಇರ್ತಕ್ಕಂಥದ್ದು. ಈಗ ಸಿನಿಮಾ ರಂಗದಲ್ಲಿ ಮತ್ತೆ ಆರ್ಟಿಸ್ಟ್ಗಳು ಯಾರಿದ್ದಾರೆ ಅವ್ರುಗಳು ಅಲ್ಲಿ ದೂರದರ್ಶನದಲ್ಲಿ ಅಲ್ಲಿ ಕೆಲಸ ಮಾಡೋದಕ್ಕೆ ಮಕ್ಕಳು ಕೆಲಸ ಮಾಡಿದ್ರೆ ಅದು ಕಾರ್ಖಾನೆ ಅಂತೇಳಿ ಅರ್ಥೈಸೋದಕ್ಕಾಗೋದಿಲ್ಲ. ಅದು.
ಹಾಗಲ್ಲ.
ಈಗ ಐಡೆಂಟಿಫಿಕೇಶನ್ ಮಾಡೋದು, ಕೆಲವರು ಹೇಳ್ತಾರೆ, ನೀವೆಲ್ಲರೂ ಹೋಟ್ಲಿಗೆ ಹೋಗಿರ್ತೀರಾ, ಎಲ್ಲ ಒಂದು ಪ್ರವಾಸಕ್ಕೆ ಹೋಗಿರ್ತೀರ, ಆ ಮಗು ಏನೋ ಕೆಲಸ ಮಾಡ್ತಾ ಇರುತ್ತೆ. ಆ ಈಗಿನ ಕಾಲದ ಮಕ್ಕಳು ಆ ವಯಸ್ಸಿಗಿಂತ ಹೆಚ್ಚು ಉದ್ದ ದಪ್ಪ ಇರ್ತಾರೆ. ಆದರೆ ಕೆಲವರು ನೀವು ವಯಸ್ಸು ಕೇಳಿದಾಗ ಏನು ಹೇಳ್ತಾರೆ, ಹದಿನೈದು ಆಗಿದೆ. ಯಾಕೆಂದರೆ ಹದಿನಾಲ್ಕು ವರ್ಷದ ಒಳಗಿನವ್ರು ಯಾವಾಗಲೂ ಕಡ್ಡಾಯವಾಗಿ ಶಿಕ್ಷಣದಲ್ಲಿ ಇರಬೇಕು ಅಂತ ತಕ್ಷಣ ಅವ್ರ ತಲೆಗೆ ಏನು ಬರುತ್ತೆ, ಹದಿನೈದು ಆಗಿದೆ ಮೇಡಮ್, ಹದಿನಾರು ಆಗಿದೆ, ಇಲ್ಲ ಹತ್ತೊಂಬತ್ತು ಅಂದ್ಬಿಡ್ತಾರೆ. ಹೌದಲ್ಲ? ನಾವು ಅದನ್ನ ಅವರಿಗೆ ಒಂದು ಅವೇ ಯಾರು ಹೋಟ್ಲಲ್ಲಿ ನಾವು ಕೆಲಸ ಒಂದು ಸಪ್ಲೈಯರ ಕೆಲಸ ಮಾಡ್ತಿರ್ತಾರೆ ಮಕ್ಕಳು, ಅವರಿಗೆ ಕೇಳ್ತೀವಿ ಹತ್ತೊಂಬತ್ತು ವರ್ಷ ಅಂತ. ಆವಾಗ ನಾವು ಒಂದು ಸಾಮಾನ್ಯವಾಗಿ ನಾವೆಲ್ಲರೂ ಎಜುಕೇಟೆಡ್ ಇದ್ದೀವಿ, ಒಂದು ಕ್ವಶನ್ ಮಾಲೀಕರಿಗೆ, ಸರ್ ಇವರು ಹತ್ತೊಂಬತ್ತು ವರ್ಷ ಅನ್ನೋದಕ್ಕೆ ನೀವು ಯಾವ ದಾಖಲಾತಿ ತಗೊಂಡಿದ್ದೀರಾ, ಅವನಿಗೆ ಹದಿನೆಂಟು ಆಗಿದೆ ಅನ್ನೋದಕ್ಕೆ ನಿಮ್ಮ ಹತ್ರ ದಾಖಲಾತಿ ಇದೆಯಾ ಅನ್ನೋದು ಒಂದು ಕೇಳಿದ ತಕ್ಷಣ ಅವರಿಗೆ ಮಾಲೀಕರಿಗೆ ಒಂದು ಪರಿಪೂರ್ಣವಾದ ಅವೇರ್ನೆಸ್ ಬರುತ್ತೆ. ಓ, ನಾನು ದಾಖಲಾತಿ ತಗೊಂಡಿಲ್ಲ, ಅವನಿಗೆ ಹದಿನೆಂಟು ಆಗಿದೆ ಅಂತ ನನಗೆ ಹೆಂಗೆ ಗೊತ್ತು, ಅವ್ನ ಬಾಯಲ್ಲಿ ಹೇಳ್ತಿದ್ದಾನೆ ಹದಿನೆಂಟು, ಬಟ್ ನಮಗೆ ಮಾಹಿತಿ ಹೆಂಗೆ ಗೊತ್ತಾಗಬೇಕು, ಹೌದಲ್ಲ? ಇದನ್ನು ನಾವು ಅವ್ರಿಗೆ ತಿಳಿಸಿದ ತಕ್ಷಣ ಅವ್ರು ನೆಕ್ಸ್ಟ್ ಕೆಲಸ ತಗೊಬೇಕಾರ್ಲೋ ಅಥವಾ ಅವ್ರೇನಾದ್ರು ಕೆಲ್ಸಕ್ಕೆ ಯಾರು ಕೇಳ್ಕೊಂಡು ಬಂದಾಗ ಆ ದೃಢೀಕರಣ ಕೇಳುವಂಥ ಅವೇರ್ನೆಸ್ಸು ಅವ್ರಿಗೆ ಬರುತ್ತೆ. ಈಗ ಮೊನ್ನೆ ಲಾಸ್ಟ್ ಮಂತ್ ನಮ್ಮಲ್ಲಿ ಮಕ್ಕಳ ಆಯೋಗದ ಅಧ್ಯಕ್ಷರು ಹಾಗೂ ಮೆಂಬರ್ಸ್ ಎಲ್ಲ ಬಂದಿದ್ರು. ನಾವು ಆ ಟೈಮಲ್ಲಿ ಏನು ಮಯೂರ ಹೋಟೆಲ್ಗೆ ಅವ್ರನ್ನ ಟಿಫನಿಗೆ ಕರ್ಕೊಂಡು ಹೋದಾಗ ಒಂದು ಮಗು ಅವ್ರ ಎದುರಿಗೇನೆ ಕರೆಕ್ಟಾಗಿ ಟವಲ್ ಮಾರ್ಕಂತ ಬಂದ. ಆಮೇಲೆ ನಾವು ಮಕ್ಕಳ ಸಹಾಯವಾಣಿಗೆ ಕಾಲ್ ಮಾಡಿದ್ವಿ, ಆ ಮಗುನ ರೆಸ್ಕ್ಯೂ ಮಾಡಿ ಆ ಮಗುನ ಕೇಳಿದ್ವಿ, ಹದಿನೈದು ವರ್ಷ. ಆದರೆ ಅವನು ಆ ಟೈಮಲ್ಲಿ ರಜಾ ಇತ್ತು. ಆವಾಗ ನಾವು ಹೇಳಿದ್ವಿ, ರಜಾ ಇದ್ರೂ ಕೂಡ ಮಗು ಕಡ್ಡಾಯವಾಗಿ ಶಿಕ್ಷಣದಲ್ಲಿರಬೇಕು. ಆಮೇಲೆ ಸಿ ಡಬ್ಲ್ಯೂ ಸಿ ಬಂತು, ನಾವು ರೆಸ್ಕ್ಯೂ ಮಾಡಿ ನಮ್ಮ ಬಾಲಮಂದಿರದಲ್ಲಿ ಎರಡು ದಿನ ಇಟ್ಕೊಂಡ್ವಿ, ಪೋಷಕರನ್ನ ಕರೆಸಿದ್ವಿ. ಇಲ್ಲ ಮೇಡಮ್, ಇವ್ನು ಸೆವೆಂತ್ ಪೂರ್ಣಗೊಳಿಸಿದ್ದಾನೆ ಹೊಸದುರ್ಗ ಸ್ಕೂಲಲ್ಲಿ, ಈಗ ಏಯ್ತಿಗೆ ಅಡ್ಮಿಷನ್ ಮಾಡ್ತಿದ್ವಿ ಅವನ್ನ. ಆಯ್ತಪ್ಪ, ನೀವು ಏಯ್ತಿಗೆ ಅಡ್ಮಿಷನ್ ಮಾಡಿ ಕರ್ಕೊಂಡೋಗಿ ಅಂತ, ನಾವೇನು ಬೇಡ, ಬಟ್ ನಮಗೆ ಆ ದಾಖಲಾತಿನ ಕೊಡಬೇಕು ಅಂದಾಗ ಅವ್ರು ಕಂಪಲ್ಸರಿ ಇವಾಗ ಆ ಮಗುನ ದಾಖಲಾತಿ ಮಾಡಿಸಿದ್ರೆ ಹೊಸದುರ್ಗ ಸ್ಕೂಲಲ್ಲಿ ಅವ್ನು ಶಾಲೆಗೆ ಹೋಗ್ತಿದ್ದಾನೆ, ದಾಖಲು ಮಾಡಿದೀವಿ ಎಂಟನೇ ತರಗತಿಗೆ ಅನ್ನೋ ಸರ್ಟಿಫಿಕೇಟ್ನ ಕೊಟ್ಟಿದ್ದಾರೆ. ಅದಾದ ನಂತರ ನಾವು ಏನು ಚಿತ್ರದುರ್ಗ ಇದು ಹೊಸದುರ್ಗ ಚಿತ್ರದುರ್ಗದ ಮಕ್ಕಳ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ಲೆಟ್ರ್ ಬರೆದಿದ್ದೀವಿ, ಇವನು ಚಿಕ್ಕಮಂಗ್ಳೂರಲ್ಲಿ ಈ ಟೈಮಲ್ಲಿ ನಮಗೆ ಸಿಕ್ಕಿದ್ದ ಬಾ ಟವಲ್ ಮಾರ್ಬೇಕು ಮಾರ್ತಾ ಈ ಮಗುದು ನಾವು ರೆಸ್ಕ್ಯೂ ಮಾಡಿಬಿಟ್ಟು ಪೋಷಕರ ವಶಕ್ಕೆ ಬಿಟ್ಟಿದ್ದೀವಿ, ಇವನು ಶಾಲೆಗೆ ದಾಖಲಾಗಿದ್ದಾನೆ, ಮುಂದಿನ ದಿನಗಳಲ್ಲಿ ಇವನ್ನ ಅನುಸರಣೆ ಮಾಡಲು ನಿಮಗೆ ಕೋರಿದ್ದೀವಿ ಅಂತ. ಅವಾಗ ಏನಾಗುತ್ತೆ, ಒಂದು ತಿಂಗಳು ಎರಡು ತಿಂಗಳು ಅವರು ಕೂಡ ಅನುಸರಣೆ ಮಾಡ್ತಾರೆ. ಅವಾಗ ಒಂದು ಅವೇರ್, ಓ ಇಲ್ಲ.
ನಿಮಗೆ ತಿಳಿಸಿದ್ದಾರೆ ಏನು ಮಾಡಬೇಕು ಬಾಲಕಾರ್ಮಿಕರು ಕಂಡು ಬಂದರೆ ಅಂತ ತಿಳಿಸಿದ್ದಾರೆ. ಅದರ ಶಿಕ್ಷೆ ಏನು ಆಗುತ್ತೆ, ಯಾರಾದರೂ ಆದರೆ ಎರಡು ವರ್ಷದಿಂದ ಮೂರು ವರ್ಷ ತನಕ ಜೈಲು ಶಿಕ್ಷೆ, ಐವತ್ತು ಸಾವಿರದವರೆಗೆ ಫೈನ್ ಆಗುತ್ತೆ.
ಇನ್ನೊಂದು ವಿಚಾರ ಏನಂತಂದ್ರೆ, ನಾವು ದಿನ ನೋಡ್ತಾ ಇರ್ತೀವಿ, ಯಾವುದೇ ಗ್ಯಾರೇಜ್ಗಳಲ್ಲಿ ಹೋಗ್ತೀವಿ, ಗ್ಯಾರೇಜ್ಗಳಲ್ಲಿ ಸಣ್ಣ ಮಕ್ಕಳು ಇರ್ತಾರೆ. ಕಾಫಿ ಎಸ್ಟೇಟ್ಗಳಲ್ಲಿ ಹೋಗ್ತೀವಿ, ಕಾಫಿ ಎಸ್ಟೇಟ್ಗಳಲ್ಲಿ ತಂದೆ ತಾಯಿಗಳು ಕಾಫಿ ಕುಡಿಯೋಕೆ ಹೋಗ್ತಾರೆ, ಜೊತೆ ಮಕ್ಕಳು ಕರ್ಕೊಂಡು ಹೋಗ್ತಾರೆ. ಅದನ್ನು ನೀವು ಯಾರು ವಾ ಅಬ್ಸರ್ವ್ ಮಾಡೋದಿಲ್ಲ, ವಾಚ್ ಮಾಡೋದಿಲ್ಲ. ಆ ಕಾರ್ಮಿಕರಲ್ಲಿ ಆ ಓನರ್ಸ್ ಯಾರಿರ್ತಾರೆ ಅವರು ಸಮೇತ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಆದರೆ ಒಂದ್ಸತಿ ಸಿಕ್ಕಾಕೊಂಡ್ರೆ ಇದು ಆಗುತ್ತೆ, ಕನ್ವಿಕ್ಷನ್ ಆದರೆ ಏನು ಆಗುತ್ತೆ ಅಂತ ತಿಳ್ಕೊಳ್ಬೇಕು. ನೀವು ಯಾರು ಸಮೇತ ಅದನ್ನ ಯೋಚನೆ ಮಾಡ್ತಾ ಇಲ್ಲ. ಅಲ್ಲೆಲ್ಲೋ ಇದು ವರ್ಕ್ಶಾಪ್ ಇರ್ತದೆ, ಸಣ್ಣ ಹುಡುಗರನ್ನ ಸೇರ್ಕೊಂಡು ದಿನವೂ ಸೇರಿಸ್ಕೊಂಡು ರೆಡಿ ಮಾಡ್ತಾ ಇರ್ತಾರೆ. ನೀವು ಇನ್ಫಾರ್ಮೇಷನ್ ಕೊಡಲ್ಲ, ಅದ್ರ ಬಗ್ಗೆ ಯಾವುದೇ ಮಾಹಿತಿಗಳನ್ನ ನಮಗಾಗಲಿ ತಿಳಿಸೋದಿಲ್ಲ, ಕಾರ್ಮಿಕ ಇಲಾಖೆಗಾಗಲಿ ತಿಳಿಸೋದಿಲ್ಲ. ಯಾಕೆಂತಂದ್ರೆ ಅದರಿಂದ ನಿಮಗೆ ಹೆಲ್ಪ್ ಆಗ್ತಾ ಇರ್ತದೆ, ಓನರ್ಗೆ ಹೆಲ್ಪ್ ಆಗ್ತಾ ಇರ್ತದೆ, ಅವನು ಅದಕ್ಕೆ ಚಿಂತೆ ಮಾಡೋದಿಲ್ಲ. ಆ ರೀತಿ ಆಗಬಾರ್ದು, ಆದರೆ ತೊಂದರೆ ಆಗುತ್ತೆ. ನೀವು ಈ ಥರದ್ದೇನೋ ಕಂಡು ಬಂದರೆ ನಮಗೆ ಒನ್ ಒನ್ ಟೂಗೆ ತಿಳಿಸ್ಬೋದು, ಅಥವಾ child help line one zero nine ಏಯ್ಟ್ಗೆ ನೀವು ತಿಳಿಸ್ಬೋದು. ಅದು ತಿಳ್ಕೊಳ್ಬೇಕು. ಹಿಂದೆ ಪಟಾಕಿ ಫ್ಯಾಕ್ಟ್ರಿ, ಪಟಾಕಿ ಫ್ಯಾಕ್ಟ್ರಿನಲ್ಲಿ ಮಕ್ಕಳನ್ನೇ ಯೂಸ್ ಮಾಡ್ತಾಯಿದ್ರು, ಬೀಡಿ ಫ್ಯಾಕ್ಟ್ರಿ ಮಕ್ಕಳನ್ನೇ ಯೂಸ್ ಮಾಡ್ತಾರೆ. ಈ ಥರ ಸಣ್ಣ ಸಣ್ಣ ಉದ್ಯಮಗಳಲ್ಲಿ, ಹೋಮ್ ಮೇಡ್ ಉದ್ಯ ಉದ್ಯಮಗಳಲ್ಲಿ ಈ ಮಕ್ಕಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಅದು ಕಂಡು ಬಂದರೆ ದಯವಿಟ್ಟು ಅದನ್ನು ನಮಗೆ ತಿಳಿಸ್ತಕ್ಕದ್ದು. ನೀವು ತಿಳಿಸ್ತೋದ್ರೆ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ, ನಿಮ್ಮ ಓನರ್ಗಳಿಗೆ ಭಾಳ ತೊಂದರೆ ಆಗುತ್ತೆ. ಇನ್ನೊಂದು ವಿಚಾರ ಏನಂತಂದ್ರೆ, ಸಾಕಷ್ಟು ಮಕ್ಕಳಿದ್ದೀರ, ಈಗ ಸಾಕಷ್ಟು ವಿಚಾರಗಳನ್ನ ನಮ್ಮ ಇವರು ನ್ಯಾಯಾಧೀಶರು ತಿಳಿಸಿರ್ತಾರೆ. ಮಕ್ಕಳು ಅಂದರೆ ಏನು, ಮಕ್ಕಳು ಯಾವಾಗ ಯಾವಾಗ ನೀವು ಅಡಲ್ಟ್ ಆಗ್ತೀರಾ? ಸ್ಪೆಷಲಿ ನೀವು ಪಿ ಯು ಸಿ ತನಕ ಮಕ್ಕಳು, ಹದಿನೆಂಟು ವರ್ಷ ಒಳಗಿದ್ದವರೆಲ್ಲ ಮಕ್ಕಳೇ. ಏನು ಮಾಡ್ತಿದ್ರು ಅಂತಂದರೆ, ನಿಮ್ಗೆ ಈಗಾಗಲೇ ಮೊಬೈಲ್ ಫೋನ್ ಸಿಕ್ಬಿಡ್ತದೆ ಕೈಗೆ. ಆ ಮೊಬೈಲ್ ಫೋನ್ ನಿಮ್ಮನ್ನ ಯಾವ ರೀತಿ ಬೇಕಾದ್ರೆ ಆಟ ಆಡಿಸ್ತದೆ. ನೀವು ಆಟ ಆಡ್ತಾ ಇಲ್ಲ, ಮೊಬೈಲ್ ಫೋನ್ ನಿಮ್ಮನ್ನ ಆಟ ಆಡಿಸ್ತದೆ. ಯಾಕೆಂತಂದರೆ ಸಾಕಷ್ಟು ವಿಚಾರಗಳಲ್ಲಿ ನೀವು ಅದರ ಬಲೆಗೆ ಬೀಳ್ತಾ ಇಲ್ಲ, ಮೊಬೈಲ್ ಫೋನ್ ಬಲೆಗೆ ಬೀಳ್ತಾ ಇಲ್ಲ. ಅದರಲ್ಲಿ ಒಂದು, ನಿಮ್ಮ ಪೇರೆಂಟ್ಸ್ ಏನು ಮಾಡ್ತಾರೆ, ಮಕ್ಕಳಿಗೆ ಒಂದು ಮೊಬೈಲ್ ತೆಕ್ಕೊಡ್ತಾ ಇದ್ದಾರೆ. ಯಾಕೆ ತೆಕ್ಕೊಡ್ತಾ ಇದ್ದಾರೆ ಅಂತಂದರೆ, ಅವ್ರು ಓದಲಿ, ಮುಂದೆ ಬರಲಿ, ಅದಾಗಲಿ. ಕೋವಿಡ್ ಟೈಮಲ್ಲಿ ಅದು ಪೂರ್ತಿ ಚೇಂಜ್ ಆಯಿತು, ಒಂದು ವೇವ್ ಬಂದಾಗ ಆಯಿತು. ಎಲ್ಲ ಮಕ್ಕಳು ಸಮೇತ ಮೊಬೈಲ್ ಬೇಕು, ಮೊಬೈಲ್ ಬೇಕು, ಮೊಬೈಲ್ ಬೇಕು. ಈಗ ಮೊಬೈಲಿಂದ ಏನಾಗಿದೆ? ಮೊಬೈಲಿಂದ ಸ್ಟಾರ್ಟ್ ಮಾಡ್ತಾರ, ಅವ್ಳಿಗೆ ಯಾರೋ ಮೆಸೇಜ್ ಮಾಡೋದು, ಇವ್ರಿಗೆ ಯಾರೋ ಮೆಸೇಜ್ ಮಾಡೋದು, ಅವನಿಂದ ಮೆಸೇಜ್ ತಗೊಳ್ಳೋದು, ಇವರಿಂದ ಮೆಸೇಜ್ ತಗೊಳ್ಳೋದು, ಲಾಸ್ಟ್ಗೆ ಲವ್ ಲವ್ ಆಯಿತು. ಆಮೇಲೆ ಮುಂದೆ ಹೋಗುತ್ತೆ, ಸೆಕ್ಷುವಲ್ ಅಫೆನ್ಸ್ ಆಗುತ್ತೆ. ಆಮೇಲೆ ನಾವು ಹುಡುಗನ ತಗೊಬಂದು ಕಂಪ್ಲೇಂಟ್ ಕೊಡ್ತಾರೆ, ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು. ವಯಸ್ಸು ಕೇಳಿದ್ರೆ ಅವಳಿಗೆ ಹದಿನೆಂಟು ವರ್ಷ ಆಗಿರಲ್ಲ, ಇವ್ನಿಗೆ ಹದಿನೆಂಟು ವರ್ಷ ಆಗಿರಲ್ಲ. ನಾವು ತಗೊಬಂದ್ಬಿಟ್ಟು ಪೋಕ್ಸೋ ತಂದು ಹಾಕಿ ನಿಮಗೆ ಒಳಗಡೆ ಬಿಡ್ತೀವಿ. ಒಂದು ಗೊತ್ತಿದ್ದು ಆಗ್ತದೆ, ಇನ್ನೊಂದು ಗೊತ್ತಿಲ್ಲದೇನೂ ಆಗ್ತದೆ. ಸಾಕಷ್ಟು ಮಕ್ಕಳಿಗೆ ನಾವು ಯಾವಾಗ ಅಡಲ್ಟು, ನಾವು ಯಾವಾಗ ಸಣ್ಣ ಮಕ್ಕಳು ಅಂತ ಇನ್ನೂ ಗೊತ್ತಿಲ್ಲ. ನೀವೆಲ್ಲ ಸಣ್ಣ ಮಕ್ಕಳೇ, ಪಿ ಯು ಸಿ ಹದಿನೆಂಟು ವರ್ಷ ಆಗೋ ತನಕ ನೀವೆಲ್ಲ ಸಣ್ಣ ಮಕ್ಕಳೇ. ಈ
ಅಂತ ನಮ್ಮ ನಿಮ್ಮೆಲ್ಲರ ಹಿರಿಯರು, ಗೌರವಾನ್ವಿತ ಹಿರಿಯ ನ್ಯಾಯಾಧೀಶರು, ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಜಿಲ್ಲೆಯ ಜಿಲ್ಲಾ ಕಾನೂನು ನೆರವು ಸಮಿತಿ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಹನುಮಂತಪ್ಪ ಸಾಹೇಬ್ರೆ, ಚಿಕ್ಕಮಗಳೂರು ಜಿಲ್ಲೆಯ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಹಿರಿಯರು ಆಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಸನ್ಮಾನ್ಯ ಶ್ರೀ ಸಿಜೇಂದ್ರ ಸಾಹೇಬ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಜಿಲ್ಲೆಯ ಪೊಲೀಸ್ ಉಪ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶೈಲೇಂದ್ರ ಸಾಹೇಬ್ರೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಜಿಲ್ಲಾ ಬಾಲಕಾರ್ಮಿಕ ಆಯುಕ್ತರಾಗಿರ್ತಕ್ಕಂಥ ಸುಭಾಷ್ ಸರ್ ಅವರೇ, ಜಿಲ್ಲಾ ಮಕ್ಕಳ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಯಶೀಲಾ ಮೇಡಮ್ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ವಿವಿಧ ಕಾರ್ಮಿಕ ಸಂಘಟನೆಗಳ ಪದಾಧಿಕಾರಿಗಳೇ, ಹಿರಿಯರೇ, ಗೌರವಾನ್ವಿತರೇ, ವಿವಿಧ ಇಲಾಖೆಗಳ ಅಧಿಕಾರಿ ಸಿಬ್ಬಂದಿಯವರೇ, ಮುದ್ದು ಮಕ್ಕಳೇ, ಮಾಧ್ಯಮ ಮಿತ್ರರೇ, ಇವತ್ತಿನ ಈ ಒಂದು ಬಾಲಕಾರ್ಮಿಕ ಪದ್ಧತಿ ಆಸೆ ಇರ್ತದೆ. ನಮ್ಮ ಮಕ್ಕಳು ದೊಡ್ಡವರಾಗಬೇಕು, ಒಳ್ಳೆ ಹುದ್ದೆಯಲ್ಲಿರಬೇಕು, ಒಳ್ಳೆ ಕೆಲಸದಲ್ಲಿರಬೇಕು, ಒಳ್ಳೆಯವರಾಗಬೇಕು ಅಂತಕ್ಕಂಥ ಒಂದು ಸದಿಚ್ಛೆ ಪ್ರತಿಯೊಬ್ಬರಿಗೆ ಇರ್ತದೆ. ಆ ಇಚ್ಛೆಯೊಂದಿಗೆ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿರ್ತಕ್ಕಂಥ ಮಕ್ಕಳು ಅವರು ರಕ್ಷಣೆ ಮಾಡ್ತಕ್ಕಂಥ ಹೊಣೆ ನಮ್ಮೆಲ್ಲ ಜವಾಬ್ದಾರಿಯಾಗಿರ್ತದೆ. ಅವರ ಬಾಲ್ಯಾವಸ್ಥೆ ಭಾಳ ಚಂದ ಆಗಲಿಕ್ಕೆ ನಾವು ನೀವೆಲ್ಲ ಪ್ರಯತ್ನ ಮಾಡಬೇಕು, ಅದರಲ್ಲಿ ಜಾಗ್ರತೆ ವಹಿಸಬೇಕು ಅಂತ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಕರೆಸಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಇಲಾಖೆಯವರಿಗೆ ಮತ್ತು ಮಾತಾಡಲಿಕ್ಕೆ ಅವಕಾಶ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪದ್ಧತಿ ವಿರೋಧಿ ದಿನವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಉದ್ಘಾಟನಾ ನುಡಿಯನ್ನು ನಡೆಸಿಕೊಟ್ಟಂತಹ ಶ್ರೀ ವಿ ಹನುಮಂತ ಸಾಹೇಬರು, ಗುರು ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಚಿಕ್ಕಮಗಳೂರು ಅವರಿಗೆ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಶ್ರೀ ಶಂಕರ್ ಕೊರವರ, ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು, ಇವರಿಗೂ ಕೂಡ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷೀಯ ನುಡಿಯನ್ನು ನುಡಿದಿದ್ದಾರೆ. ಇವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Shri D B G Sudhindra sir ಅವರು, ಅಧ್ಯಕ್ಷರು, ವಕೀಲರ ಸಂಘ ಚಿಕ್ಕಮಗಳೂರು, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ಕುರಿತು ತಮಗೆಲ್ಲ ಅರಿವನ್ನು ಮೂಡಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀ ಸಿ ಟಿ ಜಯಕುಮಾರ್ ಅವರು, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಇವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀ ಸುಭಾಷ್ ಎಂ ಆಲತ್ಕಟ್ಟಿ, ಸಹಾಯಕ ಕಾರ್ಮಿಕ ಆಯುಕ್ತರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಚಿಕ್ಕಮಗಳೂರು, ಇವರು ಪ್ರಾಸ್ತಾವಿಕವನ್ನು ನುಡಿದು ಕಾರ್ಯಕ್ರಮದ ಘನತೆಯನ್ನು ಹೆಚ್ಚಿಸಿದ್ದಾರೆ. ಇವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀಮತಿ ಜಯಶೀಲ ಕೆ ಆರ್, ಅಧ್ಯಕ್ಷರು, ಮಕ್ಕಳ ಕಲ್ಯಾಣ ಸಮಿತಿ ಚಿಕ್ಕಮಗಳೂರು, ಇವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಕುರಿತು ತಮಗೆಲ್ಲ ಅರಿವನ್ನು ಮೂಡಿಸಿದ್ದಾರೆ. ನಿಮಗೂ ಕೂಡ ಹೃತ್ಪೂರ್ವಕವಾದ ಕಾರ್ಯಕ್ರಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀಯುತ ಮಂಜುನಾಥ್ ಎನ್ ರವರು, ಜಿಲ್ಲಾ ಅಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಚಿಕ್ಕಮಗಳೂರು, ಇವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀ ವಸಂತ್ ಕುಮಾರ್ ಅವರು, All India Trade Union Congress ಕಾರ್ಯದರ್ಶಿಗಳು, ಜಿಲ್ಲಾ ಕಾರ್ಯದರ್ಶಿಗಳು, ಇವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀಯುತ ರೇವಣ್ಣರವರು, ಸಮಾಜ ಕಲ್ಯಾಣ ಅಧಿಕಾರಿಗಳು, ಇವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀಯುತ ಬಿ ಸಿ ಸುರೇಶ್ ಸರ್ ಅವರು, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು, ತಮ್ಮನ್ನೆಲ್ಲ ಸ್ವಾಗತ ಮಾಡಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿದ್ದಾರೆ. ಇವರಿಗೂ ನಿಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಜಿಲ್ಲಾ ಔಷಧಿ ವಿತರಕರ ಸಂಘದ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ನಿಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ಹಾಗೆಯೇ ಚಿನ್ನ ಬೆಳ್ಳಿ ವರ್ತಕರ ಸಂಘದ ಅಧ್ಯಕ್ಷರು ಸುಧೀರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ದ್ವಿಚಕ್ರ ವಾಹನ ಚಾಲಕರ ಸಂಘದ ಅಧ್ಯಕ್ಷರು, ನಾಲ್ಕು ಚಕ್ರ ವಾಹನ ಚಾಲಕರ ಅಧ್ಯಕ್ಷರು ಆಗಮಿಸಿದ್ದೀರಿ. ನಿಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಲೈಫ್ ಲೈನ್ ಟೆಂಡರ್ ಚಿಕನ್ನ ಮ್ಯಾನೇಜರ್ ಆದಂತಹ ಶ್ರೀ ತೇಜಸ್ವಿ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಕಟ್ಟಡ ಕಾರ್ಮಿಕರ ಸಂಘದ ವಿವಿಧ ಸಂಘಟನೆಗಳ ಅಧ್ಯಕ್ಷರಾದಂತಹ ಜಯರಾಮ್ ರವರು, ಸುರೇಶ್ ರವರು.